Indian I T industry, ಭಾರತೀಯ ಐಟಿ ವಲಯ ಪ್ರಾವೀಣ್ಯತೆ, ತಂತ್ರಜ್ಞಾನ ಮತ್ತು ಉದ್ಯೋಗದ ಶಕ್ತಿ ಕೇಂದ್ರವಾಗಿದೆ. ನಮ್ಮ ದೇಶದ ಐವತ್ನಾಲ್ಕು ಲಕ್ಷ ಜನರು ಡಿಜಿಟಲ್ ಕ್ರಾಂತಿಗೆ ಶಕ್ತಿ ತುಂಬ್ತಾ ಇದ್ದಾರೆ. ಆದರೆ ಹೊಳೆಯುವ ಲ್ಯಾಪ್ಟಾಪ್ ಪರದೆಗಳು, ತಡರಾತ್ರಿಯ ಕೋಡಿಂಗ್ ಮ್ಯಾರಥಾನ್ಗಳು, ಶಿಫ್ಟ್ನಲ್ಲಿ ಕೆಲಸ, ಒತ್ತಡ ಎಲ್ಲವೂ ಈ ತಂತ್ರಜ್ಞರ ಆರೋಗ್ಯವನ್ನು ಮೂಕ ರೋದನದ ಕಡೆಗೆ ತಳ್ತಾ ಇದೆ ಮತ್ತು ಅದು ಬಹುದೊಡ್ಡ ಬಿಕ್ಕಟ್ಟಾಗಿ ಕಾಡ್ತಾ ಇದೆ. ಮೆಟಬಾಲಿಕ್ ಡಿಸ್ಫಂಕ್ಷನ್ ಸಂಬಂಧಿತ ಎಂ ಎ ಎಫ್ ಎಲ್ ಡಿ ಇದು ಲಕ್ಷಾಂತರ ಐ ಟಿ ಉದ್ಯೋಗಿಗಳ ಭವಿಷ್ಯವನ್ನು ಅಪಾಯಕ್ಕೆ ಸಿಲುಕಿಸಬಹುದಾದಂತಹ ಒಂದು ಬಹು ದೊಡ್ಡ ಆರೋಗ್ಯ ಬಿಕ್ಕಟ್ಟು ಮತ್ತು ಇದು ಅಪಾಯಕಾರಿಯಾದ ಬೆಳವಣಿಗೆ ಕೂಡ ಆಗಿದೆ. ಏಷ್ಯನ್ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿಯ ಹಿರಿಯ ಹೆಪಟಾಲಜಿಸ್ಟ್ಗಳ ಸಹಯೋಗದೊಂದಿಗೆ ಹೈದರಾಬಾದ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ನಡೆಸಿದ ಅದ್ಭುತವಾದಂತಹ ಒಂದು ಅಧ್ಯಯನವು ಆಘಾತಕಾರಿ ಸತ್ಯವೊಂದನ್ನು ಬಹಿರಂಗಪಡಿಸಿದೆ. ಹೌದು, ಶೇಕಡ ಎಂಬತ್ನಾಲ್ಕರಷ್ಟು ಐ ಟಿ ಉದ್ಯೋಗಿಗಳು ಈ ಎಂ ಎ ಎಫ್ ಎಲ್ ಡಿ ಅಂತಹ ಮಾರಣಾಂತಿಕ ಸ್ಥಿತಿಯಿಂದ ಬಳಲ್ತಾ ಇದ್ದಾರೆ. ಇದು ಯಕೃತ್ತಿನಲ್ಲಿ ಹೆಚ್ಚುವರಿ ಕೊಬ್ಬು ಸಂಗ್ರಹವಾಗುವಂತಹ ಒಂದು ಕಾಯಿಲೆ. ಈ ಕಾಯಿಲೆ ನಿಧಾನವಾಗಿ, ಮೌನವಾಗಿ ಅವರನ್ನು ಸಿರೋಸಿಸ್, ಲಿವರ್ ವೈಫಲ್ಯ ಮತ್ತು ಕ್ಯಾನ್ಸರ್ನಂತಹ ಮಾರಣಾಂತಿಕ ಸ್ಥಿತಿಗೆ ಭವಿಷ್ಯದಲ್ಲಿ ಅವರನ್ನು ದೂಡುತ್ತೆ ಅನ್ನೋದು ದೊಡ್ಡ ಅಪಾಯದ ಮುನ್ಸೂಚನೆ. ಮತ್ತು ಇದು ಅಲ್ಲಿಗೆ ನಿಂತಿಲ್ಲ. ಈ ಸಂಶೋಧನೆ ದೃಢಪಡಿಸಿರುವಂತೆ ಶೇಕಡ ಎಪ್ಪತ್ತೊಂದರಷ್ಟು ಐ ಟಿ ಉದ್ಯೋಗಿಗಳು ಸ್ಥೂಲಕಾಯತೆಯಿಂದ ಬಳಲ್ತಾ ಇದ್ದಾರೆ. ಶೇಕಡ ಎಪ್ಪತ್ನಾಲ್ಕರಷ್ಟು ಐ ಟಿ ಉದ್ಯೋಗಿಗಳು ಸ್ಥೂಲಕಾಯತೆ, ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡದ ಅಪಾಯಕಾರಿ ಮಿಶ್ರಣವನ್ನು ಹೊಂದಿರುವಂತಹ ಎಂ ಎ ಎಫ್ ಎಲ್ ಡಿಯಿಂದ ಬಳಲ್ತಾ ಇದ್ದಾರೆ. ದೀರ್ಘಕಾಲ ಕುಳಿತುಕೊಳ್ಳೋದು, ಪಟ್ಟು ಬಿಡದ ಕೆಲಸದ ಒತ್ತಡ, ಅನಿಯಮಿತ ನಿದ್ರೆ, ಹೆಚ್ಚಿನ ಕ್ಯಾಲೋರಿ ಆಹಾರಗಳು ಮತ್ತು ಸಕ್ಕರೆ, ಸಿಹಿ ಪಾನೀಯಗಳಿಂದ ತುಂಬಿರುವಂಥ ಅನಾರೋಗ್ಯಕರ ಆಹಾರಗಳು, ಶೂನ್ಯ ದೈಹಿಕ ಚಟುವಟಿಕೆ ಇವೆಲ್ಲವೂ ಇದಕ್ಕೆ ಕಾರಣ. ಇವು ಐ ಟಿ ಪ್ರಪಂಚಕ್ಕೆ ಅಂಟಿಕೊಂಡಿರುವಂತಹ ಶಾಪಗಳು. ಈ ಶಾಪಗಳು ಒಂದು ತರಹದ ಟೈಮ್ ಬಾಂಬ್ಗಳಂತೆ ಯಾರಿಗೆ ಯಾವಾಗ ಸಿಡಿಯುತ್ತವೆಯೋ ಅನ್ನುವಂಥ ಭಯಾನಕ ಸ್ಥಿತಿಗೆ ಐ ಟಿ ಉದ್ಯೋಗಿಗಳನ್ನು ತಂದು ನಿಲ್ಲಿಸಿವೆ. ಆದರೆ ಕತ್ತಲು ಕಳೆದ ಮೇಲೆ ಬೆಳಕು ಬರಲೇಬೇಕು. ಅದರಂತೆ ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಇರಲೇಬೇಕು. ಅದೃಷ್ಟವಶಾತ್ ಈ ಐ ಟಿ ಉದ್ಯೋಗಿಗಳ ಆರೋಗ್ಯ ಸಮಸ್ಯೆಯು ಯಾವುದೋ ಒಂದು ಲ್ಯಾಬಿನಲ್ಲಿ ಅಥವಾ ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಬಂಧಿಯಾಗಿಲ್ಲ. ಬದಲಾಗಿ ಈ ಕಾಯಿಲೆಯ ವಿರುದ್ಧ ಹೋರಾಡುವಂಥ ರಾಮಬಾಣ ಈ ಉದ್ಯೋಗಿಗಳ ಜೀವನ ಶೈಲಿಯಲ್ಲಿನ ಬದಲಾವಣೆಯಲ್ಲಿ ಅಡಗಿದೆ. ಇದು ಅವರು ಏನನ್ನು ತಿನ್ನುತ್ತಾರೆ ಅನ್ನೋದರೊಂದಿಗೆ ಪ್ರಾರಂಭ ಆಗುತ್ತೆ. ಕಡಿಮೆ ಕ್ಯಾಲರಿ ಸೇವನೆಯನ್ನು ಮಾಡೋದು, ಪೌಷ್ಟಿಕಾಂಶಗಳ ಗುಣಮಟ್ಟವನ್ನು ಸುಧಾರಿಸೋದು, ಮತ್ತು ಅವರು ತಿನ್ನುವಂಥ ಪ್ರತಿ ಬೈಟ್ನ ಕ್ಯಾಲೋರಿಯನ್ನು ಅಂದಾಜಿಸಿ ಅದನ್ನು ತಿನ್ನಬೇಕೋ ಅಥವಾ ಬೇಡವೋ ಎನ್ನುವಂಥ ಕಠಿಣ ನಿರ್ಧಾರಗಳಲ್ಲಿ ಈ ಎಂ ಎ ಎಫ್ ಎಲ್ ಡಿಯ ವಿರುದ್ಧ ಹೋರಾಡುವ ಯುದ್ಧವು ಪ್ರಾರಂಭ ಆಗುತ್ತೆ. ತದನಂತರದ ಹೆಜ್ಜೆ ದೈಹಿಕ ಚಟುವಟಿಕೆ, ದೈಹಿಕ ವ್ಯಾಯಾಮ. ಇದು ತೀವ್ರವಾದ ಓಟವಾಗಲಿ, ಸರಳವಾದ ನಡಿಗೆಯಾಗಲಿ ಅಥವಾ ಯಾವುದೇ ಪ್ರಕಾರವಾಗಲಿ ಎಕ್ಸರ್ಸೈಸ್ ಮಾಡೋದು ಫ್ಯಾಟಿ ಲಿವರ್ನ ತಡೆಯುವ ಮತ್ತು ಫ್ಯಾಟಿ ಲಿವರ್ನ ಸಮಸ್ಯೆಯಿಂದ ಹೊರಬರಲು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಆದರೆ ಎಲ್ಲರಿಗೂ ಉಳಿಯುವ ಕಟ್ಟ ಕಡೆಯ ಪ್ರಶ್ನೆ, ಯಾವ ವ್ಯಾಯಾಮವನ್ನು ಮಾಡಬೇಕು ಅನ್ನೋದು. ಇದು ಎಲ್ಲರಿಗೂ ಇರುವಂಥ ಒಂದೇ ಪ್ರಶ್ನೆಯಾದರೂ ಉತ್ತರ ಮಾತ್ರ ಒಂದೇ ಆಗಿರಲು ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರ ದೇಹವು ವಿಭಿನ್ನ, ಪ್ರತಿಯೊಬ್ಬರ ಹೋರಾಟವೂ ವಿಶಿಷ್ಟ. ನಮ್ಮ ಆರೋಗ್ಯ ಪರಿಸ್ಥಿತಿಗಳು, ನಮ್ಮ ಆದ್ಯತೆಗಳು, ನಮ್ಮ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ತಜ್ಞರ ಸಲಹೆ ಪಡೆದು ಅವರು ಹೇಳುವಂತಹ ವಿಧಾನವನ್ನು ಚಾಚೂ ತಪ್ಪದೆ ಪಾಲಿಸುವುದು ಈ ಎಂ ಎ ಎಫ್ ಎಲ್ ಡಿಯ ವಿರುದ್ಧದ ಹೋರಾಟದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಆಹಾರ, ವ್ಯಾಯಾಮ, ತೂಕದ ಇಳಿಕೆ, ಕೆಲವು ಸಂದರ್ಭಗಳಲ್ಲಿ ವೈದ್ಯಕೀಯ ಮಧ್ಯಸ್ಥಿಕೆ, ಈ ಸಂಯೋಜನೆಯು ಎಂ ಎ ಎಫ್ ಎಲ್ ಡಿಯ ವಿರುದ್ಧ ಹೋರಾಟದ ಮಾರ್ಗಗಳಾಗಿವೆ. ಮತ್ತು ಇನ್ನೂ ಮುಖ್ಯವಾದದ್ದು ಕರುಳಿನ ಮೈಕ್ರೋಬಯೋಟ, ಅಂದರೆ ಗಟ್ ಮೈಕ್ರೋಬ್ಸ್ ಅಂತ ಹೇಳ್ತಾರೆ. ಇವು ನಮ್ಮೊಳಗಿನ ಗುಪ್ತ ಸೈನ್ಯ. ಈ ಮೈಕ್ರೋಬ್ಸ್ಗಳನ್ನು ಬಲಪಡಿಸಿದಷ್ಟು ಲಿವರ್ ಬಲವಾಗ್ತಾ ಹೋಗುತ್ತೆ ಮತ್ತು ಇವು ನಶಿಸಿದಂತೆಲ್ಲ ಲಿವರ್ ಹಾಳಾಗುವ ದಾರಿ ಸುಗಮವಾಗ್ತಾ ಹೋಗುತ್ತೆ. ಇದು ಕೇವಲ ರೋಗದ ವಿರುದ್ಧ ಹೋರಾಟವಲ್ಲ, ಇದು ಉತ್ತಮ ಜೀವನಕ್ಕಾಗಿ ಹೋರಾಟ. ನಾವು ಈಗ ಎಚ್ಚೆತ್ಕೊಳ್ಳದಿದ್ರೆ ಈ ಸಾಂಕ್ರಾಮಿಕವು ಪೂರ್ಣ ಪ್ರಮಾಣದ ಆರೋಗ್ಯ ದುರಂತವಾಗಿ ಸ್ಫೋಟಗೊಳ್ಳುತ್ತೆ. ಬದಲಾವಣೆ ಮಾಡುವ ಶಕ್ತಿ ನಮ್ಮ ಕೈಲಿದೆ. ಜೀವನ ಶೈಲಿಯಲ್ಲಿನ ಸಣ್ಣ ಬದಲಾವಣೆಗಳು ನಮ್ಮ ಲಿವರ್, ನಮ್ಮ ಆರೋಗ್ಯ ಮತ್ತು ನಮ್ಮ ಭವಿಷ್ಯವನ್ನು ಉಳಿಸುತ್ತವೆ. I T ಉದ್ಯೋಗಿಗಳೇ, ಇದು ನಿಯಂತ್ರಣವನ್ನು ತೆಗೆದುಕೊಳ್ಳುವಂತಹ ಸಮಯ. ನಿಮ್ಮ ಆರೋಗ್ಯವು ನಿಮ್ಮ ದೊಡ್ಡ ಆಸ್ತಿಯಾಗಿದೆ. ನಿಮ್ಮ ಉದ್ಯೋಗವು ಅದನ್ನು ನಾಶ ಮಾಡಲು ಬಿಡಬೇಡಿ. ಜಾಗೃತಿಯನ್ನು ಹರಡಿ, ಸರಿಯಾದ ಆಯ್ಕೆಗಳನ್ನು ಮಾಡಿ ಮತ್ತು ತಡವಾಗುವ ಮೊದಲು ಎಂ ಎ ಎಫ್ ಎಲ್ ಡಿಯನ್ನು ಸೋಲಿಸಿ. ಆರೋಗ್ಯವೇ ಸಂಪತ್ತು. ಸರ್ವೇ ಜನ ಸುಖಿನೋ ಭವಂತು. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.